ಎಲ್ಲರಿಗೂ ನನ್ನ ನಮಸ್ಕಾರಗಳು. ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ LBA ಆಧಾರಿತ ಘಟಕವಾರು ಕಿರು ಪರೀಕ್ಷೆ ಎರಡನೇ ಸೆಮಿಸ್ಟರ್ಗೆ ಸಂಬಂಧಪಟ್ಟಿರುವಂತೆ ಈಗ ರಜೆಯನ್ನ ಮುಗಿದ ನಂತರ ಬರುವಂತಹ ಮೊದಲನೇ ಘಟಕ ಯಾವುದು ಅಂದ್ರೆ ತ್ರಿಕೋನಮಿತಿಯ ಪರಿಚಯ, ಘಟಕ 8. ಈ ಘಟಕಕ್ಕೆ ಅಂದ್ರೆ ತ್ರಿಕೋನ 10ನೇ ತರಗತಿ ವಿಷಯ ಗಣಿತ ತರಗತಿ 10ನೇ ಅಂಕಗಳು 20ಕ್ಕಾಗಿ ಎರಡನೇ ಸೆಮಿಸ್ಟರ್ನಲ್ಲಿ ಬರುವಂತಹ ಮೊದಲನೇ ಘಟಕ ಅಥವಾ ಆ ಒಂದು ಗಣಿತ ಪಠ್ಯ ಪುಸ್ತಕದಲ್ಲಿರುವಂತಹ ಘಟಕ 8ರ ತ್ರಿಕೋನಮಿತಿಯ ಪರಿಚಯ. ಈ ಒಂದು ಘಟಕಕ್ಕೆ ಸಂಬಂಧಪಟ್ಟಿರುವಂತೆ 20 ಅಂಕಗಳ LBA ಆಧಾರಿತ ಘಟಕವಾರು ಕಿರು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಜೊತೆಗೆ ಇಲ್ಲಿ ಉತ್ತರಗಳ ಒಂದು ಕೂಡ ಲಭ್ಯವಿರುತ್ತೆ ಅಂತ. ಅಂದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಈ ಪ್ರಶ್ನೆ ಪತ್ರಿಕೆ ಜೊತೆಗೆ ಉತ್ತರಗಳ ಒಂದು PDF link ಅನ್ನ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ನಾನು ಕೊಟ್ಟಿರ್ತೇನೆ ಅಂತ ಹೇಳುತ್ತಾ ಈಗ ಪ್ರಶ್ನೆ ಪತ್ರಿಕೆ ನೋಡೋಣ. 10ನೇ ತರಗತಿ ಗಣಿತ ತ್ರಿಕೋನಮಿತಿಯ ಪರಿಚಯ 20 ಅಂಕಗಳಿಗಾಗಿ. ಮೊದಲನೇ ಪ್ರಶ್ನೆ, ಬಹು ಆಯ್ಕೆ ಪ್ರಶ್ನೆಗಳು, ಸೂಕ್ತ ಉತ್ತರವನ್ನು ಆರಿಸಿ ಬರೆಯಲಿ. 1 ಅಂಕದ 2 ಪ್ರಶ್ನೆಗಳು, ಒಟ್ಟು 2 ಅಂಕಗಳು. ಒಂದನೇ ಪ್ರಶ್ನೆ, ಕೆಳಗಿನ ಚಿತ್ರದಲ್ಲಿ ಅಂದ್ರೆ ಈ ಕಡೆ ಕೊಡಲಾಗಿದೆ. ಕಾಸ್ ಆರ್ಗೆ ಸಮನಾದದ್ದು ಯಾವುದು ಅಂತ ಕೇಳಿದ್ದಾರೆ. ಕಾಸ್ ಆರ್ಗೆ ಅಂದ್ರೆ ಇದಕ್ಕೆ ಸಮನಾದದ್ದು ಯಾವುದು ಅಂತ ಕೇಳಿದ್ರೆ PQ ಭಾಗಿಲೆ PR, PR ಭಾಗಿಲೆ QR, PR ಭಾಗಿಲೆ PQ, PQ ಭಾಗಿಲೆ QR ಅನ್ನುವಂತ ಉತ್ತರ. ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಕ್ರಮಾಕ್ಷರದೊಡನೆ ಉತ್ತರವನ್ನು ಬರೀತಕ್ಕಂಥದ್ದು. ಎರಡನೇ, sine 30 degree plus cos 60 degree the ಬೆಲೆ A option 1/2, B 3/2, C 1/4, D option 1 ಅಂತ. ಇನ್ನು ಎರಡನೇ ಪ್ರಶ್ನೆ, ಇಲ್ಲಿ ಕೂಡ ಎರಡು ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ 1 ಅಂಕ ಅಂದ್ರೆ ಒಟ್ಟು 2 ಅಂಕಗಳು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಮೂರನೇ ಪ್ರಶ್ನೆ, sine 90 degree plus tan 45 degree the ಬೆಲೆಯನ್ನ ಕಂಡುಹಿಡಿಯಿರಿ. ಸೈನ್ ಎ ಇಂಟು ಕೋಸೆಕ್ ಎನ ಬೆಲೆ ಎಷ್ಟು? ಇನ್ನು ಮೂರನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 2 ಅಂಕದ 3 ಪ್ರಶ್ನೆಗಳು, ಒಟ್ಟು 6 ಅಂಕಗಳು. ಐದನೇ ಪ್ರಶ್ನೆ, ಬೆಲೆಯನ್ನು ಕಂಡುಹಿಡಿಯಿರಿ. 2 into tan square 45 degree plus cos square 30 degree minus sine square 60 degree. ಆರನೇ ಪ್ರಶ್ನೆ, tan A into sine A plus cos A is equals to secant A ಎಂದು ತೋರಿಸಿ. ಏಳನೇ ಪ್ರಶ್ನೆ, cos A divide by 1 plus sine A plus 1 plus sine A divide by cos A is equal to 2 secant A ಎಂದು ಸಾಧಿಸಿ ಅಂತ. ಇನ್ನು ನಾಲ್ಕನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 3 ಅಂಕದ 2 ಪ್ರಶ್ನೆಗಳು, ಒಟ್ಟು 6 ಅಂಕ. ಎಂಟನೇ ಪ್ರಶ್ನೆ, sine A plus cosec A whole square plus cos A plus secant A whole square is equals to 7 plus tan square A plus cot square A ಎಂದು ಸಾಧಿಸಿ ಅಂತ. ಇನ್ನು ಒಂಬತ್ತನೇ ಪ್ರಶ್ನೆ, square root of 1 plus cos A divide by 1 minus cos A is equal to cosec A plus cot A ಎಂದು ಸಾಧಿಸಿ. ಇನ್ನು 4 ಅಂಕದ ಒಂದು ಪ್ರಶ್ನೆ ಇದೆ. 4 ಅಂಕದ ಪ್ರಶ್ನೆಗಳು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಅಂತಿದೆ. 10ನೇ ಪ್ರಶ್ನೆ, sine A minus cos A divide by sine A plus cos A plus sine A plus cos A divide by sine A minus cos A is equals to 2 divide by 2 sine square A minus 1 ಎಂದು ಸಾಧಿಸಿ ಅಂತ.
ಈಗ ಆ ಮಾದರಿ ಉತ್ತರಗಳನ್ನ ಈ ಕೆಳಗಡೆ ನಾನು ಓದ್ತಾ ಇಲ್ಲ, ಇಲ್ಲೆಲ್ಲ ಪ್ರಶ್ನೆಗಳಿಗೆ ಮಾದರಿ ಉತ್ತರಗಳನ್ನ ಕೂಡ ಕೊಡಲಾಗಿದೆ. ಹಾಗೆ ಪ್ರತಿಯೊಂದು ಪ್ರಶ್ನೆಗೆ ಇಲ್ಲಿ 6ನೇ ಪ್ರಶ್ನೆ, 7, ಅದೇ ರೀತಿ 8ನೇ ಪ್ರಶ್ನೆ, 9, ಅದೇ ರೀತಿ 10 ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿ ಪರಿಹಾರವನ್ನ ನೀಡಲಾಗಿದೆ. ಆದ್ಮೇಲೆ ಈ ರೀತಿಯಾಗಿ ಈ ಒಂದು ಎರಡನೇ ಸೆಮಿಸ್ಟರ್ನಲ್ಲಿ ಬರುವಂತಹ 10ನೇ ತರಗತಿ ಗಣಿತ ವಿಷಯದ ಪ್ರತಿಯೊಂದು ಘಟಕಗಳ ಒಂದು LBA ಆಧಾರಿತ ಕಿರು ಪರೀಕ್ಷೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ, ಈ ವಿಡಿಯೋ ನೋಡಿರುವವರೆಲ್ಲರೂ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳುತ್ತಾ, ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.